ಇದುವರೆಗೂ ಯಾವುದೇ ರೀತಿ ಈ ಥರ ಕಾಂಪಿಟೇಷನ್ ಇರಲಿಲ್ಲ.
ಹಾಂ
ಈ ಸರಿ ಒಂದು ಒಳ್ಳೆ ಕಾಂಪಿಟೇಷನ್ ಇದೆ. ಅದ್ರ ಬಗ್ಗೆ ನೀವು ಅಭಿಪ್ರಾಯ?
ಹಾಂ
ಈ ಸರಿ ಗೆದ್ದಿದ್ದೀರಾ,
ಅಣ್ಣ, ಇದು ಕಾಂಪಿಟೇಷನ್ ಅಂತ ಹೇಳಿದರೆ ಕಳೆದ ದಾವಣಗೆರೆ ಜಿಲ್ಲೆ ರಚನೆ ಆದಂಥ ನಂತರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಕಳೆದ ಇಪ್ಪತ್ತೈದು ವರ್ಷಗಳ ಆಯಿತು. ಇಂಥ ಇಪ್ಪತ್ತೈದು ವರ್ಷಗಳಲ್ಲಿ ಮಾಡದಿರುವಂಥ ಕೆಲಸವನ್ನು ಕಳೆದ ಪ್ರಸಕ್ತ ಅವಧಿಯಲ್ಲಿ, ಅಂದರೆ ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಪದಾಧಿಕಾರಿಗಳ ತಂಡ ನಾವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿರೋದೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು.
ಒಂದು ಶ್ರದ್ಧೆ.
ನಮ್ಮ ಶ್ರದ್ಧೆ, ಎಲ್ಲರೂ ಇಚ್ಛಾಶಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಸೇರಿ ಕೆಲಸ ಮಾಡಿದ್ದು, ಸಮ್ಮೇಳನ ಯಶಸ್ವಿ ಮಾಡಿದ್ದು, ಇಡೀ ಕರ್ನಾಟಕಕ್ಕೆ ನಾವು ಮಾದರಿಯಾಗಿ ಸಮ್ಮೇಳನ ಮಾಡಿದ್ವಿ.
ಹೌದು,
ಅದೆಲ್ಲ ಈ ಚುನಾವಣೆಗೆ ಇಷ್ಟೊಂದು ಗೆಲುವಿನ ರೂವಾರಿ ಅಂತ ಹೇಳ್ಬೋದು. ಇದು ಗೆಲುವಿಗೆ ನಮ್ಮ ಇದು ಸ ಸಮ್ ಚುನಾವಣೆಗೆ ಇದೊಂದು ಇದಾಗಿರ್ಬೋದು ಇದು.
ನಿಮ್ಮ ಗೆಲುವಿಗೆ ನಮ್ಮ ಯೂಟ್ಯೂಬ್ ಚಾನಲಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಪತ್ರಿಕಾ ಭವನ ನಿರ್ಮಾಣದ ಮಹತ್ವದ ಗುರಿ ಅನ್ನೋದನ್ನು.
ಹೌದು.
ಆ ಪತ್ರಿಕೆ ಭವನ ಅದೇನು ಬೇಡ ಅದೇ.